ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ ಹಾಗೂ ಇವತ್ತಿನ ಸಂಚಿಕೆಗೆ ತಮಗೆಲ್ಲ ಸ್ವಾಗತ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ವಿಶೇಷವಾದಂತಹ ಒಂದು ಸಂವಾದ, ಬುದ್ಧನ ತತ್ವ ಸಾರ್ವಕಾಲಿಕ ಸತ್ಯ ಅನ್ನುವ ವಿಚಾರದ ಕುರಿತಾಗಿ ಸಂವಾದ ಮಾಡಲು ನಮ್ಮೊಂದಿಗೆ ತಜ್ಞರಿದ್ದಾರೆ. ನಮ್ಮೊಂದಿರುವವರು ಕರ್ನಾಟಕ ಲೋಕಸೇವಾ ಆಯೋಗದ ಮಾಜಿ ಸದಸ್ಯರಾಗಿರ್ತಕ್ಕಂಥ ಡಾಕ್ಟರ್ ನಾಗಾಬಾಯಿ ಬಿ ಬುಳ್ಳ ಅವರು. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ.
ಹಾಗೆ ನಮ್ಮೊಡನಿದ್ದಾರೆ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದ ಡಾಕ್ಟರ್ ಬಸವರಾಜ್ ಡೋಣೂರ್ ಅವರು, ಸಾಹಿತಿಗಳು, ಚಿಂತಕರು. ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಹಾಗೆ ನಮ್ಮೊಂದಿಗೆ ಇದ್ದಾರೆ ಸಾಮಾಜಿಕವಾಗಿ ಬಹಳ ಚಟುವಟಿಕೆಯಿಂದ ಇರುವಂತಹ AB Hosamani ಅವರು. ಇವರು ಕರ್ನಾಟಕ ಸರ್ಕಾರದ ಡಾಕ್ಟರ್ BR Ambedkar ಪ್ರಶಸ್ತಿ ಪುರಸ್ಕೃತರು ಕೂಡ. ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
ಸರ್ ನಮಸ್ತೆ.
ಸಂಸ್ಕೃತಿಯ ಮಹಾಸಾಗರದಲ್ಲಿ ಉದಯಿಸಿದ ಮಹಾಪದ್ಮ ನಮ್ಮ ಬುದ್ಧ, ಗೌತಮ ಬುದ್ಧನ ತತ್ವ ವಿಚಾರಗಳು ಇವತ್ತು ಜಗತ್ತಿನಲ್ಲಿ ಸರ್ವಮಾನ್ಯವಾಗಿದೆ. ಆ ಬುದ್ಧನ ಆರ್ಯ ಸತ್ಯಗಳು ಅಥವಾ ಪ್ರತಿಪಾದಿಸಿದಂತಹ ಮೌಲ್ಯಗಳು ಅದು ಕಾಲಕಾಲಕ್ಕೂ ಕೂಡ ಅಷ್ಟು ಪ್ರಸ್ತುತವಾಗಿದೆ. ಶಾಂತಿ ಸಾಮರಸ್ಯದ ಒಂದು ಬದುಕನ್ನು ಕಟ್ಟಿಕೊಡುವ, ವಿಶ್ವ ಶಾಂತಿಯನ್ನು ಪ್ರತಿಪಾದಿಸುವ ಬಲುದೊಡ್ಡ ಸಂದೇಶವನ್ನು ನೀಡತಕ್ಕಂಥದ್ದು. ಅದಕ್ಕಾಗಿ ಇವತ್ತು ತಜ್ಞರೆಲ್ಲ ಆ ಸಂದೇಶ ಎಷ್ಟು ಅಮೂಲ್ಯವಾಗಿರ್ತಕ್ಕಂಥದ್ದು, ಅದು ಯಾಕೆ ನಮಗೆ ಪ್ರಸ್ತುತ ಆಗ್ತದೆ ಅನ್ನೋದನ್ನ ಪ್ರತಿಪಾದಿಸಲಿದ್ದಾರೆ. ಮೇಡಮ್, ನೀವು ಹೇಳಿ, ಈಗ ಬುದ್ಧನನ್ನು ನೀವು ಹೇಗೆ ಕಾಣ್ತೀರಿ, ಬುದ್ಧನ ಆ ಒಂದು ವ್ಯಕ್ತಿತ್ವವನ್ನ?
ಬುದ್ಧ ಪೂರ್ಣಿಮೆ ಅನ್ನುವಂಥದ್ದು ಭಾರತದಲ್ಲಿ ಅಷ್ಟೇ ಅಲ್ಲ, ವಿಶ್ವದ ಎಲ್ಲೆಡೆ ಕೂಡ ಆಚರಿಸ್ತಕ್ಕಂಥದ್ದು ಒಂದು. ಈ ಒಂದು ಬುದ್ಧ ಪೂರ್ಣಿಮೆಯನ್ನ ಎಲ್ಲ ಕಡೆ ಆಚರಿಸ್ತಾರೆ. ಇದಕ್ಕೆ ಅವರು ಕರೆಯೋದು ವೆಸಕ್ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ.
ಹ್ಮ್
ವೆಸಕ್ ಅಂತ ಅವರು ಆಚರಿಸ್ತಾರೆ. ಉದಾಹರಣೆಗೆ ಶ್ರೀಲಂಕಾದೊಳಗಾಗಿರ್ಬೋದು, ಥೈಲ್ಯಾಂಡ್ ಒಳಗಾಗಿರ್ಬೋದು, ಬಾಂಗ್ಲಾದೇಶ, ಚೈನಾ, ಬೇರೆ ಬೇರೆ ದೇಶಗಳಲ್ಲಿ ಗೌತಮ ಬುದ್ಧ ಹುಟ್ಟಿದ ದಿನವನ್ನ ಆಚರಣೆ ಮಾಡುವಂಥದ್ದನ್ನ ಕಾಣ್ತೀನಿ. ಬುದ್ಧ ಅಂದ್ರೆ ಎಚ್ಚರಗೊಂಡವನು ಅಂತ ಅರ್ಥ.
ಹ್ಮ್
ಬುದ್ಧ ಅಂದ್ರೆ ಎಚ್ಚರಗೊಂಡವನು. ಬುದ್ಧ ಅಂದ್ರೆ ಶಾಂತಿ, ಸಹಬಾಳ್ವೆಗೆ ಅರ್ಥ ಅಂತ ಹೇಳ್ತೀವಿ.
ಹ್ಮ್
ಬುದ್ಧ ಅಂದ್ರೆ ಆಧ್ಯಾತ್ಮ ಶಿಕ್ಷಕ. ಬುದ್ಧ ವಿಶ್ವಕ್ಕೆ ಜ್ಞಾನದ ಬೆಳಕನ್ನ ನೀಡಿದಂತವ. ಬೌದ್ಧ ಧರ್ಮದ ಮೂಲಕ ವಿಶ್ವಕ್ಕೆ ಜ್ಞಾನ, ಮಾನವೀಯತೆ ಹಾಗೂ ಶಾಂತಿಯ ಸಂದೇಶವನ್ನ ನೀಡಿದ ಇವರಿಗೆ ಏಷ್ಯಾದ ಬೆಳಕು ಅಂತ ಕರೀತಾ ಇದ್ದಾರೆ. ಮನುಕುಲ ಅಂದು ಅನುಭವಿಸುವಂತಹ ಕಷ್ಟಗಳಿಗೆ ಪರಿಹಾರವನ್ನ ಕೊಡಬೇಕು ಅನ್ನುವ ಕಾರಣಕ್ಕಾಗಿ ಮನುಕುಲ ಅನುಭವಿಸುವ ಕಷ್ಟಗಳಿಗೆ ಸ್ಪಂದಿಸ್ತಕ್ಕಂಥ ಒಂದು ಕಾರ್ಯವನ್ನ ಇದೇ ನಿಜವಾದ ಧರ್ಮದ ಅರ್ಥ ಅಂತ ಹೇಳ್ತಾರೆ.
ಹ್ಮ್
ಜಗತ್ತಿಗೆ ಸರಿದಾರಿ ತೋರಿಸಿದ ಶಿಕ್ಷಕನ ಹಾಗೆ ಬುದ್ಧ ಈತನ ವರ್ತನೆಗಳ, ಈತನ ಬೋಧನೆಗಳು ಇವೆ. ಶುದ್ಧ ಚಾರಿತ್ರ್ಯದ ಸಾಕಾರ ಮೂರ್ತಿ ಈತ.
ಹ್ಮ್
ಜೀವನದ ಕೊನೆಯವರೆಗೂ ಕೂಡ ಧ್ಯಾನಕ್ಕೆ, ಮೌನಕ್ಕೆ, ಜೀವನ ಪ್ರೀತಿಗೆ ಹೆಸರಾದಂಥ ವ್ಯಕ್ತಿ. ಬುದ್ಧನ ವಿಚಾರಗಳಿಂದ ಪ್ರೇರಣೆ ಪಡೆದು ಸರಿದಾರಿಯಲ್ಲಿ ನಡೆದರೆ ಅದಕ್ಕಿಂತ ಉತ್ತಮ ಆಚರಣೆ ಇವತ್ತು ಬೇರೆ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ನಿಜ. ಯಾಕಂತ ಹೇಳಿದ್ರೆ ಬುದ್ಧ ಜ್ಞಾನದ ಬೆಳಕು. ಡೋಣೂರವರೇ, ನೀವು ಹೇಳಿ, ಬುದ್ಧನ ಕರ್ಮ ಸಿದ್ಧಾಂತ ಬಹಳಷ್ಟು ಪ್ರತಿಪಾದನೆ ಮಾಡಿರ್ತಕ್ಕಂಥ, ಜಗತ್ತಿಗೆ ಬೇಕಾಗಿರ್ತಕ್ಕಂಥದ್ದು, ಅದರ ಬಗ್ಗೆ ಒಂದು ಟಿಪ್ಪಣಿಯನ್ನು ಕೊಡ್ಬೋದು.
ಬುದ್ಧ ಕೇವಲ ಭಾರತೀಯರಿಗೆ ಅಷ್ಟೇ ಅಲ್ಲ, ಜಗತ್ತಿನ ಎಲ್ಲ ಜನರಿಗೂ ಬೇಕಾದಂತ ಒಬ್ಬ ದಾರ್ಶನಿಕ.
ಹ್ಮ್ ಹ್ಮ್
ಜೀವನದ ಬಗ್ಗೆ, ದುಃಖದ ಬಗ್ಗೆ ಅನೇಕ ಮಾತುಗಳನ್ನ ಹೇಳಿದವನು ಬುದ್ಧ. ಬುದ್ಧರಿಗೆ ಕರ್ಮ ಸಿದ್ಧಾಂತದಲ್ಲಿ ನಂಬಿಕೆ ಇತ್ತು. ಆದರೆ ಅವನ ಕರ್ಮ ಸಿದ್ಧಾಂತದ ಸ್ವರೂಪ ಅತಿ ಸ್ವಲ್ಪ ಭಿನ್ನವಾಗಿತ್ತು.
ಹ್ಮ್
ಪ್ರತಿಯೊಬ್ಬ ಮನುಷ್ಯ ಕೃತ್ಯಗಳನ್ನು ಎಸಗುತ್ತಾ ಇರ್ತಾನೆ, ಆಕ್ಷನ್ ಮಾಡ್ತಾ ಇರ್ತಾನೆ.
ನಿಜ.
ಮನುಷ್ಯ ಎಸಗುವ ಕೃತ್ಯಗಳು ಅವನ ಭವಿಷ್ಯವನ್ನ ರೂಪಿಸ್ತವೆ, ಅವನ ಇಂದಿನ ಮತ್ತು ನಾಳೆಯ ದಿನಗಳನ್ನ ರೂಪಿಸ್ತವೆ ಅನ್ನೋದು ಬುದ್ಧನ ನಿಲುವಾಗಿತ್ತು. ಬುದ್ಧನಿಗೆ ಕೇವಲ ಕೃತ್ಯಗಳು ಮಹತ್ವವಾಗಿರಲಿಲ್ಲ, ಕೃತ್ಯಗಳ ಹಿಂದಿನ ಉದ್ದೇಶ ಬಹಳ ಮಹತ್ವದ್ದಾಗಿತ್ತು. ಉದ್ದೇಶಪೂರ್ವಕವಾಗಿ ನೀವು ಕೃತ್ಯಗಳನ್ನು ಎಸಗಿರಿ ಅಥವಾ ಉದ್ದೇಶರಹಿತವಾಗಿ ನೀವು ಕೃತ್ಯಗಳನ್ನ ಎಸಗಿರಿ, ಆ ಪ್ರತಿಯೊಂದು ಕೃತ್ಯಕ್ಕೆ ಒಂದು ಪರಿಣಾಮಗಳಂತ ಇರ್ತವೆ. ಪರಿಣಾಮಗಳಿಂದ ಬಿಡುಗಡೆ ಇಲ್ಲ ಮತ್ತು ಮುಕ್ತಿ ಇಲ್ಲ.
ಹ್ಮ್ ಹ್ಮ್
ಸೊ ಹೀಗಾಗಿ ನಮಗೆ ಒಳ್ಳೆಯ ಭವಿಷ್ಯ ಬೇಕು, ನಮ್ಮ ನಾಳೆಯ ದಿನಗಳು ಅದ್ಭುತವಾಗಿರಬೇಕು, ನಮ್ಮ ಪುನರ್ಜನ್ಮ ಅದ್ಭುತವಾಗಿರಬೇಕು ಅಂದರೆ ನಾವು ಒಳ್ಳೆಯ ಕೆಲಸವನ್ನು ಮಾಡಬೇಕು, ಒಳ್ಳೆಯ ಕರ್ಮವನ್ನು ಮಾಡಬೇಕು.
ಹ್ಮ್ ಹ್ಮ್
ಹೀಗಾಗಿ ಬುದ್ಧನಿಗೆ ಕರ್ಮದ ಬಗ್ಗೆ ಬಹಳ ಆಸಕ್ತಿ ಇತ್ತು ಮತ್ತು ಅದರ ಬಗ್ಗೆ ಸಾಕಷ್ಟು ಚಿಂತನೆಯನ್ನ ಮಾಡಿದ, ಧ್ಯಾನವನ್ನು ಮಾಡಿದ.
ಹ್ಮ್
ಒಳ್ಳೆಯ ಕರ್ಮವನ್ನು ಮಾಡಲಿಕ್ಕೆ ಅವನು ತನ್ನ ಜನರಿಗೆ ಸೂಚನೆಯನ್ನು ನೀಡಿದ.
ಸತ್ಕರ್ಮಗಳು ಅಂತ.
ಸತ್ಕರ್ಮಗಳು, ಸತ್ಕರ್ಮಗಳು ಮಾತ್ರ ಮನುಷ್ಯನನ್ನ ಒಳ್ಳೆಯ ನಾಗರಿಕನನ್ನಾಗಿ ಮಾಡ್ತವೆ.
ಹ್ಮ್ ಹ್ಮ್
ಅವನು ಮಾತ್ರ ಸತ್ಯವನ್ನ ಕಂಡುಕೊಳ್ಳಬಹುದು. ನಿರ್ವಾಣ ಹೊಂದಬೇಕು ಅಂತಂದ್ರೆ ಆ ಸತ್ಕರ್ಮಗಳು ಅವನು ಮಾಡಲೇಬೇಕು.
ಹ್ಮ್
ಯಾಕೆಂದ್ರೆ ಬುದ್ಧನಿಗೆ ಬಹಳ ಮುಖ್ಯವಾಗಿರೋದು ನಿರ್ವಾಣ.
ಹ್ಮ್
ಆ ನಿರ್ವಾಣದ ಹಂತ ತಲುಪಬೇಕು ಅಂತಂದ್ರೆ ಅವನು ಈ ತನ್ನ ಎಲ್ಲ ಅಂತರಂಗ ಬಹಿರಂಗವನ್ನು ಶುದ್ಧವಾಗಿಟ್ಕೋಬೇಕು.
ಹ್ಮ್
ಅದಕ್ಕೆ ಅಷ್ಟಾಂಗ ಮಾರ್ಗವನ್ನು ಅವನು ಸೂಚಿಸಿದ.
ಹ್ಮ್
ಬಸವಣ್ಣ ಹೇಳುವ ಹಾಗೆ ಅಂತರಂಗ ಬಹಿರಂಗ ಎರಡೂ ಪರಿಶುದ್ಧವಾಗಿರ್ಬೇಕು, ಆಗ ಮಾತ್ರ ಕೂಡಲ ಸಂಗಮ ದೇವ ಒಲಿತಾನೆ ಅಂತಕ್ಕಂಥ ಮಾತನ್ನ ಬಸವಣ್ಣ ಹೇಳಿದ.
ಹ್ಮ್
ಅದೇ ಮಾತನ್ನ ನಮ್ಮ ಋಷಿಮುನಿಗಳು ಕೂಡ ಹೇಳಿದ್ರು.
ಸೊ ಈ ಶುಚಿತ್ವಕ್ಕೆ, ಪಾವಿತ್ರ್ಯಕ್ಕೆ ಹೆಚ್ಚು ಮಹತ್ವವನ್ನು ನೀಡಿದ.
ಹ್ಮ್ ಹ್ಮ್
ಸೊ ಹೀಗಾಗಿ ಬುದ್ಧನನ್ನು ಅನುಸರಿಸುವುದು, ಬುದ್ಧನ ತತ್ವಗಳನ್ನು ಪಾಲಿಸುವುದು ಬಹಳ ಕಷ್ಟದ ಕೆಲಸ. ಯಾಕೆಂದ್ರೆ ಬುದ್ಧ ಅಂದ್ರೆ ಜ್ಞಾನ, ಬುದ್ಧ ಅಂದ್ರೆ ತಿಳುವಳಿಕೆ, ಬುದ್ಧ ಅಂದ್ರೆ ಅರಿವು, ಬುದ್ಧ ಅಂದ್ರೆ ಬೆಳಕು, ಮಹಾ ಬೆಳಕು.
ಹೌದು. ಈಗ ಒಂದು ಸಮಾಜವನ್ನು ಉದ್ಧಾರ ಮಾಡಬೇಕಾದ್ರೆ ಹೊಸಮನಿಯವರೇ, ನೀವು ಸಾಮಾಜಿಕ ಹೋರಾಟಗಳಲ್ಲಿದ್ದವರು, ಬುದ್ಧನ ತತ್ವ ಅದು ಜ್ಞಾನ, ಶೀಲ, ಏಕತೆ, ಈ ರೀತಿಯಾಗಿ ಅಷ್ಟಾಂಗ ಮಾರ್ಗಗಳಾಗಿರ್ಬೋದು, ಸತ್ಕರ್ಮಗಳಾಗಿರ್ಬೋದು, ಜ್ಞಾನ ಆಗಿರ್ಬೋದು, ಅರಿವು ಆಗಿರ್ಬೋದು, ಇದನ್ನೆಲ್ಲ ಮೈಗೂಡಿಸಿಕೊಂಡು ಒಂದು ಸಮಾಜದ ಪ್ರಗತಿಯನ್ನು ಮಾಡಬೇಕಾದ್ರೆ ಬುದ್ಧನ ತತ್ವ ಎಷ್ಟು ಪ್ರಸ್ತುತತೆ ಇದೆ ಈಗಿನ ಸಂದರ್ಭದಲ್ಲಿ?
ಈಗ ಬುದ್ಧ ತಾನು ಜ್ಞಾನೋದಯವನ್ನು ಪಡೆದುಕೊಂಡು 5 ಜನರಿಗೆ ಉಪದೇಶವನ್ನು ಮಾಡ್ತಾರೆ. ಅವರು ಮುಖ್ಯವಾಗಿ ಅಂತಂದ್ರೆ 3 ಮಂತ್ರಗಳನ್ನ, ಅಂದ್ರೆ ಬುದ್ಧನಿಗೆ ಶರಣು ಹೋಗುತ್ತೇನೆ, ಧಮ್ಮಕ್ಕೆ ಶರಣು ಹೋಗುತ್ತೇನೆ, ಆಮೇಲೆ ಸಂಘಕ್ಕೆ ಶರಣು ಹೋಗುತ್ತೇನೆ ಅಂತ ಹೇಳಿದ್ದು.
ಹ್ಮ್ ಹ್ಮ್
ಅದೇ ರೀತಿಯಾಗಿ ಅವರು ಪಂಚಶೀಲ ತತ್ವಗಳನ್ನ ಬೋಧನೆ ಮಾಡಿದರು.
ಹ್ಮ್
ಅದರಲ್ಲಿ ಮುಖ್ಯವಾಗಿ ಅಂತಂದ್ರೆ ನಾನು ಕಳ್ಳತನ ಮಾಡುವುದಿಲ್ಲ, ನಾನು ಸುಳ್ಳು ಹೇಳುವುದಿಲ್ಲ, ಇನ್ನೊಬ್ಬರಿಗೆ ಮೋಸ ಮಾಡುವುದಿಲ್ಲ, ನಾನು ವ್ಯಭಿಚಾರ ಮಾಡುವುದಿಲ್ಲ ಇತ್ಯಾದಿಯಾಗಿ ಅವರು ಹೇಳಿದ್ದಾರೆ.
ದುರ್ಗುಣಗಳಿಂದ ದೂರ ಇರುವಂತ.
ಈಗಿನ ಪ್ರಸ್ತುತ ವ್ಯವಸ್ಥೆಯಲ್ಲಿ ಯುವಕರಾಗಲಿ ಅಥವಾ ಸಮಾಜ ಕಟ್ಟಬೇಕಂದ್ರೆ ನಾವು ಆ ಬುದ್ಧನ ಪಂಚಶೀಲ ತತ್ವಗಳನ್ನ ನಾವೆಲ್ಲರೂ ಅಳವಡಿಸ್ಕೊಳ್ಬೇಕು.
ಹ್ಮ್
ಅಳವಡಿಸಿಕೊಂಡಾಗ ಮಾತ್ರ ಸಮಾಜ ಪರಿವರ್ತನೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ.
ಹ್ಮ್
ಈ ಬುದ್ಧ ಅವರು ರಾಜವಂಶಸ್ಥರು.
ಹೌದು.
ಆತ ಸಿದ್ಧಾರ್ಥ ರಾಜ ಇದ್ದ.
ಹ್ಮ್
ಅಲ್ಲಿ ರೋಹಿಣಿ ನದಿ ನೀರಿನ ಸಲುವಾಗಿ ಆ ಶಾಕ್ಯ ವಂಶದವರೆಗೂ ಇನ್ನೊಂದು ವಂಶದವರೆಗೂ ಜಗಳ ಬರ್ತದೆ.
ಹ್ಮ್
ಅಲ್ಲಿ ಪಂಚಾಯತಿಗಳಾಗ್ತವೆ.
ಹ್ಮ್
ಪಂಚಾಯತಿಗಳಾದ ಮೇಲೆ ಈ ಒಂದು ರಕ್ತಪಾತವನ್ನ ನಾನು ಕಣ್ಣಾರೆ ನೋಡಬಾರ್ದು ಅಂತೇಳಿ ಆ ಭಗವಾನ್ ಬುದ್ಧರು ಅಂದ್ರೆ ಸಿದ್ಧಾರ್ಥ ರಾಜರು ರಾತ್ರಿನೇ ಕುದುರೆ ಏರಿ ಆತನ ಸೇವಕರ ರಾತಾರಾತ್ರಿ ಹೋಗಿ ಅವರು ತಪಸ್ಸನ್ನು ಮಾಡ್ತಾರೆ.
ಹ್ಮ್
ಈಗ ಅವರು ಹುಟ್ಟಿದ್ದು ಈಗ ನೇಪಾಳ ಅಂತ ಹೇಳ್ತೀವಿ, ಮುಂಚೆ ಭಾರತದಲ್ಲೇ ಇದ್ದದ್ದು ಲುಂಬಿನಿಯಲ್ಲಿ, ಲುಂಬಿನಿ ವನದಲ್ಲಿ ಏನು ಹುಟ್ಟಿದ್ರು ಅವರು.
ಹ್ಮ್
ಮುಂದೆ ಬುದ್ಧಗಯ ಅಂತ ಹೇಳ್ತೀವಲ್ಲ, ಬುದ್ಧಗಯಕ್ಕೆ ಅವರು ಕಾಡಿಂದ ಹೊರಟು ಬಂದು ಒಂದು ಹಳೆ ಮರದ ಕೆಳಗಡೆ ಕೂತು ಜ್ಞಾನೋದಯವಾಗಿ ಅವರು ಬುದ್ಧರಾದರು.
ಹ್ಮ್
ಇಂಥ ಬುದ್ಧ ಈಗಿನ ಸಮಾಜ ವ್ಯವಸ್ಥೆಗೆ ಬಹಳಷ್ಟು ಅನುಕೂಲ.
ಹ್ಮ್
ಯಾಕೆಂತಂದ್ರೆ ಆತನಲ್ಲಿ ಇರ್ತಕ್ಕಂಥ ಜ್ಞಾನ ಬೇರೆಯವರಲ್ಲಿ ಇರಲ್ಲ, ಇನ್ನೂ ಇಲ್ಲ.
ಹಾ
ಯಾಕೆಂತಂದ್ರೆ ಈತನನ್ನ ಕೊಲೆ ಮಾಡ್ಬೇಕಂತೇಳಿ ಅಂಗುಲಿಮಾಲ ಎಷ್ಟೋ ಜನರನ್ನ ಕೊಲೆ ಮಾಡಿ ಅವರ ಬೆರಳುಗಳನ್ನ ತನ್ನ ಮೈತುಂಬ ಹಾಕೊಂಡು ಅಂಗುಲಿಮಾಲ ಬಂದು ಇವ್ರನ್ನೂ ಕೊಲೆ ಮಾಡ್ಬೇಕಂತೇಳಿ ಬರ್ತಾನೆ. ಆಗ ಆತನ ಬುದ್ಧನ ಒಂದು ತಿಳುವಳಿಕೆ, ಆತನ ಉಪದೇಶದಿಂದಾಗಿ ಆತ ಮಾರು ಹೋಗ್ತಾನೆ. ಆತ ಬುದ್ಧನ ತತ್ವಗಳಿಗೆ ಹೊಂದಾಣಿಕೆಯಾಗಿ ಆತನು ಕೂಡ ಶರಣು ಹೋಗಿ ಬುದ್ಧನಿಗೆ ನಮಸ್ಕಾರ ಮಾಡಿ ಆತನ ಎಲ್ಲ ಕೊಲೆಗಡತನ ಕೆಲಸವನ್ನು ಬಿಡ್ತಾರೆ. ಜ್ಞಾನೋದಯಕ್ಕಿಂತ ಮುಂಚಿತವಾಗಿ ಇವರು ಉಪವಾಸ ಕೂತಿದ್ದಾರೆ, ತಪಸ್ಸೆ ಮಾಡ್ತಾ ಇದ್ದಾರೆ, ದೇಹವನ್ನು ದಂಡಿಸ್ತಾ ಇದ್ದಾರೆ ಬುದ್ಧವರು. ದೇಹವನ್ನು ದಂಡಿಸಿದಾಗ ಆತ ಬುದ್ಧನ ಎಲ್ಲ ಮೈ ಮೇಲೆ ಇರ್ತಕ್ಕಂಥ ಕೂದಲುಗಳು, ಚರ್ಮ ಮತ್ತೆ ಹೊಟ್ಟೆ ಪಾತಾಳಕ್ಕೆ ಹೋಗಿ ಅವರು ಬಹಳ ಕಷ್ಟಪಡ್ತಿದ್ದಾರೆ. ಆ ಸಂದರ್ಭದಲ್ಲಿ ಕಿಸಾ ಗೌತಮಿ ಅಂತಕ್ಕಂಥ ಒಬ್ಬ ಮಹಿಳೆ ಬುದ್ಧನಿಗೆ ಖೀರ ತಂದು ಕುಡಿಸಿದಾಗ ಅವರಿಗೆ ಜ್ಞಾನೋದಯ ಆಗ್ತದೆ.
ಹ್ಮ್
ಇಂಥ ವ್ಯವಸ್ಥೆಯಲ್ಲಿ ಏನು ಒಬ್ಬ ರಾಜವಂಶ ಎಲ್ಲಾ ರಾಜಭೋಗಗಳನ್ನು ತೊರೆದು ಕಾಡಿಗೆ ಹೋಗಿ ಈ ರೀತಿ ಬುದ್ಧನಾದನಲ್ಲ ಅಂತಕ್ಕಂಥದ್ದು ಅವರ ಒಂದು ಕುಟುಂಬದಲ್ಲಿ ಏನ್ ಮಹಾಮಾಯಗಾಗಿರ್ಬೋದು ಅಥವಾ ಶುದ್ಧೋಧನೆಗಾಗಿರ್ಬೋದು, ಅವರ ಆಸ್ಥಾನದಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಒಂದು ಗಾಬರಿ ಆಗ್ತಕ್ಕಂಥ ಒಂದು ನೋವುಂಟು ಆಗ್ತಕ್ಕಂಥ ಒಂದು ಕೆಲಸದಾಗಿತ್ತು. ಆದರೂ ಕೂಡ ಅವರು ಭಿಕ್ಷಾಟನೆ ಮಾಡ್ತಾ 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 ಅದೇ ತಾನು ಆಳಿದಂತ ರಾಜ್ಯಕ್ಕೆ ಅಲ್ಲಿ ಸಂಸ್ಥಾನಕ್ಕೆ ಬರ್ತಾರೆ. ಅವರ ಹೆಂಡತಿ ಹೇಳ್ತಾಳೆ, ನಿಮ್ಮ ತಂದೆ ಬರ್ತಾ ಇದ್ದಾನೆ ರಾಹುಲ, ನಿಮ್ಮ ತಂದೆ ಬರ್ತಾ ಇದ್ದಾನೆ ಅಂತ ಹೇಳ್ತಾರೆ. ಬಂದು ಭವತಿ ಭಿಕ್ಷಾಂದೇಯಿ ಅಂತೇಳಿ ಕೇಳ್ತಾರೆ. ಭಿಕ್ಷಾಟನೆ ಮಾಡುವಾಗ ಕೇಳ್ತಿರ್ತಾರೆ. ಆಗ ನಾನು ನಿನ್ನ ಮಗ ಅಂತೇಳಿ ರಾಹುಲ್ ಹೇಳಿದ್ರು, ನಾನು ಎಲ್ಲವನ್ನೂ ತ್ಯಜಿಸಿ ಬಂದವನು, ನಾನು ಎಲ್ಲವನ್ನೂ ತ್ಯಜಿಸಿದೆ, ನಾನು ನನ್ನವರು ಮಮಕಾರ ಎಲ್ಲ ಮಾಯೆಯನ್ನು ನಾನು ಬಿಟ್ಟು ಬಂದವನು ಅಂತೇಳಿ ಭಗವಾನ್ ಬುದ್ಧರು ಹೇಳಿದಾಗ ಎಲ್ಲರೂ ಕಣ್ಣಿಡ್ತಾರೆ.
ಹ್ಮ್. ನಾಗಬಾಯಿ ಬುಳ್ಳ ಅವರೇ, ಈಗ ಬುದ್ಧನ ಜೀವನದ ವಿಧಾನ ಅಥವಾ ಜೀವನ ಶೈಲಿಯೇ ನಮಗೆ ಒಂದು ಪ್ರೇರಣೆ. ನಮಗೆ ಅದು ಆ ತತ್ವಗಳು, ಆ ಸತ್ವಗಳು ಇದೆಲ್ಲ ನಮ್ಮ ಅಂತಃಸತ್ವವನ್ನ ಕೆದಕ್ತಾ ಇರ್ತದೆ. ನಾವು ಹೀಗೆ ಬದುಕನ್ನ ಮಾಡಿದ್ರೆ ಒಂದು ಉನ್ನತವಾದಂತಹ ಒಂದು ಜೀವನದ ಸಾಕ್ಷಾತ್ಕಾರವನ್ನು ಹೊಂದಬಹುದು ಅನ್ನೋದು. ಆ ಜೀವನ ತತ್ವವನ್ನು ತಾವು ಹೇಗೆ ಪ್ರತಿಪಾದಿಸ್ತೀರಿ?
ಬುದ್ಧ ಜನಿಸಿದ್ದು ನೇಪಾಳದ ಹತ್ತಿರ ಇರ್ತಕ್ಕಂಥ ಕಪಿಲ ವಸ್ತುವಿನ ಲುಂಬಿನಿ ಅಂತ ಊರಲ್ಲಿ ವೈಶಾಖ ಹುಣ್ಣಿಮೆಯ ದಿವಸ.
ಹೌದು. ಹ್ಮ್
ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ. ಸಿದ್ಧಾರ್ಥನ ಬಾಲ್ಯ, ಮದುವೆ ಎಲ್ಲ ಸಂಸ್ಕಾರಗಳು ಅತ್ಯಂತ ಸಂಭ್ರಮಾಚರಣೆಯಿಂದಲೇ ನಡೆದವು. ಒಂದು ದಿನ ಈ ಕೃಷಿ ಆಚರಣೆಗೆ ಸಂಬಂಧಪಟ್ಟ ಹಾಗೆ ಈ ಒಂದು ನೇಗಿಲಿನಿಂದ ಭೂಮಿಯನ್ನ ಅಗಿಯುವ ಸಂದರ್ಭದೊಳಗೆ ಅನೇಕ ಕ್ರಿಮಿಕೀಟಗಳು ಹೊರಗೆ ಬರ್ತಾವೆ.
ಹ್ಮ್
ಆ ಕ್ರಿಮಿಕೀಟಗಳನ್ನ ತಿನ್ನೋದಕ್ಕೆ ಹಕ್ಕಿ ಪಕ್ಕಿಗಳು ಬರ್ತಾ ಇದಾವೆ. ಅದನ್ನ ನೋಡಿದಾಗ ಅವರಿಗೆ ಬಹಳ, ಅವು ಬಂದು ತಿನ್ನೋದನ್ನ ನೋಡಿದ್ರೆ ಸಹಿಸ್ಲಿಕ್ಕೆ ಆಗೋದಿಲ್ಲ ಸಿದ್ಧಾರ್ಥ ಅವರಿಗೆ.
ಹ್ಮ್.
ಅದೇ ರೀತಿ ಇನ್ನೊಂದು ಘಟನೆ, ಅವರ ಸೋದರನಾಗಿರ್ತಕ್ಕಂಥವನು ಒಂದು ಪಕ್ಷಿನ ಹೊಡಿತಾನೆ. ಅದು ಕೆಳಗೆ ಬಿದ್ದಾಗ ಅದನ್ನ ರಕ್ಷಣೆ ಮಾಡಿ ಅದನ್ನ ಪೋಷಿಸಿ ಉಪಚರಿಸಿದಂತ ಕೆಲಸವನ್ನ ಇವ್ರು ಮಾಡ್ತಾರೆ.
ಅಂದ್ರೆ ಹಿಂಸೆಯನ್ನು ಸಹಿಸದಿರುವುದಂತ.
ಹಿಂಸೆ ಸಹಿಸದೇ ಇರುವಂತಹದ್ದು ಬಾಲ್ಯದಿಂದಲೇ ಅವರಿಗೆ ಬಂದಿತ್ತು ಅನ್ನುವಂಥದ್ದು, ನೋಡ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥದ್ದು.
ಅತ್ಯಂತ ಶ್ರೀಮಂತನಾಗಿರ್ತಕ್ಕಂಥ ರಾಜವೈಭವದಲ್ಲಿರ್ತಕ್ಕಂಥ ಸಿದ್ಧಾರ್ಥ ಒಮ್ಮೆ ಊರು ಸಂಚಾರ ಮಾಡ್ತಾ ಇರಬೇಕಾದ ಸಂದರ್ಭದೊಳಗ ಒಬ್ಬ ಮುದುಕನನ್ನ, ಒಬ್ಬ ರೋಗಿಯನ್ನ ಹಾಗೂ ಒಂದು ಸಾವನ್ನ ನೋಡ್ತಾ ಇದ್ದಾರೆ. ಇದನ್ನು ನೋಡಿದಾಗ ಅವರ ಮನಸ್ಸು ಸಂಪೂರ್ಣವಾಗಿ ಬದಲಾವಣೆ
ಬದುಕಿನ ನಶ್ವರತೆಯ ಬಗ್ಗೆ ಜ್ಞಾನೋದಯ ಆಗ್ತದೆ ಅಂತ ಅಲ್ಲೇ.
ಆ ಸಂದರ್ಭದಲ್ಲಿ ಆಗತ್ತೆ ಅಂತೇಳಿ. ಅದೇ ರೀತಿ ಈಗಾಗಲೇ ಹೇಳಿದ ಹಾಗೆ ನದಿ ನೀರಿನ ವಿಷಯಕ್ಕೆ ಕುರಿತಂತೆ ಈ ಒಂದು ಎರಡು ರಾಜ್ಯಗಳು ಶಾಕ್ಯ ಮತ್ತು ಕೋಲಿ ವಂಶದ ನಡೆದಿರತಕ್ಕಂಥ ಜಗಳದ ಮಧ್ಯದೊಳಗೆ ಅವ್ರು ಹೇಳ್ತಾರೆ, ಈ ಪ್ರಕೃತಿಯನ್ನ ಎಲ್ಲರೂ ಸಮವಾಗಿ ಹಂಚಿಕೊಳ್ಬೇಕು. ಆ ನೀರು ಯಾರಿಗೆ ಒಬ್ಬರಿಗೆ ಸೀಮಿತ ಅಲ್ಲ. ಆ ನೀರು ನಮಗ್ ಬೇಕು ನಮಗೂ ಬೇಕು ಅಂತ ಯುದ್ಧ ಮಾಡ್ತಿರಲ್ಲ. ಈ ಪ್ರಕೃತಿಯನ್ನ ಸಮನಾಗಿ ಹಂಚಿಕೊಳ್ಳುವಂತಹದ್ದನ್ನ ನೀವು ಕಲಿಬೇಕು ಅನ್ನುವಂಥದ್ದನ್ನ ಹೇಳ್ತಾರೆ,
ಅಂದ್ರೆ ಸಮನಾಗಿ ಹಂಚಿ ಸಮಬಾಳು ಮಾಡುವಂತ ಒಂದು ಸಿದ್ಧಾಂತವನ್ನ ಪ್ರತಿಪಾದಿಸಿದರು.
ಮಾಡಬೇಕು ಅಂತ ಪ್ರತಿಪಾದನೆ ಮಾಡ್ತಾರೆ.
ಹ್ಮ್
ಈ ಅರಸತ್ತಿಗೆಯನ್ನ ತ್ಯಜಿಸಿ ಶಾಂತಿ ಅಹಿಂಸೆ ಬೋಧಿಸಬೇಕಾದ್ರೆ ಅವರು ಅನೇಕ ವರ್ಷಗಳ ಕಾಲ ಕಠೋರವಾದ ತಪಸ್ಸನ್ನ ಮಾಡ್ತಾರೆ ಬೋಧಿ ವೃಕ್ಷದ ಕೆಳಗೆ. ಒಂದು ದಿನ ಅವರಿಗೆ ಜ್ಞಾನೋದಯ ಆಗ್ತದೆ. ದ್ವೇಷದಿಂದ ದ್ವೇಷವನ್ನ ಜಯಿಸ್ಲಿಕ್ಕೆ ಸಾಧ್ಯ ಇಲ್ಲ, ಪ್ರೀತಿಯಿಂದ ಮಾತ್ರ ಗೆಲ್ಲಿಸ್ಲಿಕ್ಕೆ ಸಾಧ್ಯ. ದ್ವೇಷದಿಂದ ಆದ್ರೆ ಬರೀ ಈರ್ಷ್ಯೆ ಮಾತ್ರ ಉಳಿತದೆ, ಪ್ರೀತಿಯಿಂದ ಜಗವನ್ನ ಗೆಲ್ಬೇಕು ಅನ್ನತಕ್ಕಂಥ ಮಾತನ್ನ ಹೇಳ್ತಾರೆ.
ಹ್ಮ್
ಇವರ ಮುಖ, ಇವರ ವದನ ಹೇಗಿತ್ತು ಅಂತ ಅನ್ನೋದಕ್ಕ ಮಂದಸ್ಮಿತ ವದನ.
ಹ್ಮ್
ಇವರ ಮುಖ ಮಂದಸ್ಮಿತ ವದನ ಆಗಿತ್ತು. ಅವರ ಎದುರಿಗೆ ಬಂದಿರತಕ್ಕಂಥ ರಾಕ್ಷಸರು ಸಹಿತ ಶರಣ ಹೊಂದ್ತಿದ್ರು ಇವರಿಗೆ ನೋಡಿ ಅಂತ, ಶರಣತ್ವವನ್ನು ಪಡಿತಾ ಇದ್ರು ಅಂತ. ಒಂದು ಶಕ್ತಿ. ಅದಕ್ಕೆ ಅಂಗುಲಿ ಮಾಲಾನೇ ಉದಾಹರಣೆ ಆಗ್ತಾನೆ. ಇವರಿಗೆ ದಂಡಿಸ್ಲಿಕ್ಕೆ ಬಂದಂಥವನು ಪರಿವರ್ತನೆ ಹೊಂದಿ ಅವರ ಶಿಷ್ಯನಾಗ್ತಕ್ಕಂಥದ್ದು ಕಾಣ್ತೆ.
ಪರಿವರ್ತನೆ ಹೊಂದ್ತಾನೆ. ಡೋಣೂರವರು ಬಹಳ ಮುಖ್ಯವಾಗಿ ನಾವು ಬುದ್ಧನ ತತ್ವಗಳನ್ನು ಅವಲೋಕಿಸ್ತಾ ಹೋದಾಗ ನಮಗೆ ಕಣ್ಣಿಗೆ ಕಾಣೋದು ಪುನರ್ಜನ್ಮದ ಬಗ್ಗೆ ಕೂಡ ಪ್ರತಿಪಾದನೆ ಇದೆ. ಈ ಪುನರ್ಜನ್ಮದ ಆ ಕಲ್ಪನೆಯನ್ನ ಬುದ್ಧ ಹೇಗೆ ಪ್ರತಿಪಾದಿಸಿದರು?
ಪುನರ್ಜನ್ಮದಲ್ಲಿ ಬುದ್ಧನಿಗೆ ನಂಬಿಕೆ ಇತ್ತು. ಆದರೆ ಬುದ್ಧನ ಪ್ರಯಾಣವನ್ನು ನಾವು ನೋಡ್ಬೇಕಾಗ್ತದೆ. ಅರಮನೆಯಿಂದ ಅರಣ್ಯಕ್ಕೆ ಹೋದರೂ ಕೂಡ ಕೊನೆಯದಾಗಿ ಬುದ್ಧ ಬರುವುದು ನಾಡಿಗೆ.
ಹ್ಮ್ ಹ್ಮ್ ಹ್ಮ್
ಲಂಕೇಶ್ವರ ಒಂದು ಅದ್ಭುತವಾದ ಪ್ರಬಂಧ ಇದೆ, ಮೋಕ್ಷ ಹುಡುಕುತ್ತಾ ಪ್ರೀತಿಯ ಬಂಧನದಲ್ಲಿ.
ಹಾ
ಸೊ ಪ್ರೀತಿಯಿಂದ ಅವರು ದೂರ ಆಗ್ಲಿಲ್ಲ, ಅವರು ಕುಟುಂಬವನ್ನು ತ್ಯಜಿಸಿದರು.
ಹ್ಮ್
ಆದ್ರೆ ಕುಟುಂಬದವರ, ಸಾರ್ವಜನಿಕರ, ಜನರ ಪ್ರೀತಿಯನ್ನು ಬಿಟ್ಟು ದೂರ ಹೋಗ್ಲಿಲ್ಲ.
ಹ್ಮ್
ಕೊನೆಗೆ ಮನುಷ್ಯನಿಗೆ ಮೋಕ್ಷ ಎಲ್ಲಿದೆ ಅಂದರೆ ಜನರ ನಡುವೆ ಇದೆ, ಸಮಾಜದ ನಡುವೆ ಇದೆ.
ಹ್ಮ್ ಹ್ಮ್ ಹ್ಮ್
ಸಮಾಜ ಸೇವೆಯೇ ದೇವ ಸೇವೆ ಅಂತ ಅನ್ಬೋದು. ಆ ಒಂದು ತತ್ವದಲ್ಲಿ ಅವನಿಗೆ ನಂಬಿಕೆ ಇತ್ತು. ಹೀಗಾಗಿ ಅರಣ್ಯದಿಂದ ಮತ್ತೆ ನಾಡಿಗೆ ಬಂದ, ತನ್ನ ಜೀವನೋದ್ದಕ್ಕೂ ಜನರ ಮಧ್ಯದಲ್ಲಿ ಅವನ ಜೀವನವನ್ನು ಸವಿಸಿದ ಅನ್ನೋದು. ಇನ್ನು ನಾವು ಭಾರತ ಇಡೀ ಜಗತ್ತಿಗೆ ಕೊಟ್ಟಂತ ಒಂದು ಅದ್ಭುತವಾದಂತ ಕಾಣಿಕೆ ಅಂತಂದ್ರೆ ಬುದ್ಧ.
ಹ್ಮ್
ಮೊನ್ನೆ ಮೊನ್ನೆ ನಮ್ಮ ಪ್ರಧಾನಮಂತ್ರಿಗಳ ಒಂದು ಹೇಳಿಕೆಯನ್ನ ನೀಡಿದರು, ನಾವು ಜಗತ್ತಿಗೆ ನೀಡಿರುವುದು ಬುದ್ಧ, ಯುದ್ಧವಲ್ಲ ಅಂತ ಅನ್ನೋ ಮಾತನ್ನು ಹೇಳಿದರು.
ಹಾ, ಹೌದು, ಶಾಂತಿಯ ಒಂದು ಬದುಕನ್ನು
ಶಾಂತಿ ಬುದ್ಧ ಅಂದ್ರೆ ಶಾಂತಿ. ಬುದ್ಧನ ಹೆಸರಿನಲ್ಲಿ ಯಾರು ವೈಲೆಂಟ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅಶಾಂತಿಯನ್ನ ಪ್ರಚೋದನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹೌದು, ಸಾಧ್ಯನೇ.
ಬುದ್ಧ ಅಂದ್ರೆ ಶಾಂತಿ, ಪ್ರಸನ್ನತೆ, ಅನುಕಂಪ, ಸಹಬಾಳ್ವೆ, ಪ್ರೀತಿ, ವಿಶ್ವಾಸ ಮತ್ತು ಬೆಳಕು, ಮಹಾ ಬೆಳಕು.
ಭಾರತೀಯತೆಗೆ ಇಡೀ ಜಗತ್ತಿನಲ್ಲಿ ವಸುದೈವ ಕುಟುಂಬಕಂ ಎನ್ನುವ ಪರಿಕಲ್ಪನೆಯಿಂದ ನಾವು ಜೀವನ ಮಾಡಲಿಕ್ಕೆ ಸಾಧ್ಯ ಆಗಿದ್ರೆ ಅದು ಬುದ್ಧನ ತತ್ವಗಳು, ಅಂಬೇಡ್ಕರ್ ತತ್ವಗಳು, ಬಸವೇಶ್ವರರ ತತ್ವಗಳು, ನಾರಾಯಣ ಗುರುಗಳ ತತ್ವಗಳು, ಪೆರಿಯಾರರ ತತ್ವಗಳು, ಜ್ಯೋತಿಬಾ ಫುಲೆಯವರ ಸಂದೇಶಗಳು, ಹೀಗೆ ಮಹಾತ್ಮರ ಸಂದೇಶಗಳು ಅದನ್ನೇ ಅದೇ ಆಗಿದೆ ಅಂತೆ.
ಎಲ್ಲ ಋಷಿಮುನಿಗಳ ಸಂದೇಶ ಕೂಡ ಅದೇ ಆಗಿದೆ.
ಹೊಸಮನಿಯವರೇ, ಒಂದು ಸಾಮಾಜಿಕ ಪ್ರಗತಿಯಲ್ಲಿ ಚಿಂತನೆ ಮಾಡ್ತಾ ಇದ್ದಾಗ ಶಾಂತಿ ಸಾಮರಸ್ಯದ ಸಮಾಜವನ್ನು ಕಾಣಬೇಕು ಅನ್ನೋದೇ ನಮ್ಮ ಉದ್ದೇಶ. ಅದಕ್ಕೆ ಈ ಬುದ್ಧನ ತತ್ವಗಳು ಎಷ್ಟು ಪ್ರಸ್ತುತ ಅಂತ ತಾವು ಪ್ರತಿಪಾದಿಸ್ತೀರಿ?
ಬುದ್ಧ ಎಲ್ಲಿ ಹೇಳಿಲ್ಲ ನಾನು ದೇವರು ಅಂತೇಳಿ. ಬೇರೆ ಬೇರೆ ಧರ್ಮಗಳಲ್ಲಿ ನಾವು ನೋಡ್ತಾ ಇದ್ವಿ, ಬೇರೆ ಬೇರೆ ರೀತಿಯಲ್ಲಿ ಅವರು ಹೇಳಿಕೆ ಕೊಟ್ಟಿದ್ದಾರೆ. ದೇವರ ದೇವ ಅಂದಿದ್ದಾರೆ, ದೇವದೂತ ಅಂದರೆ, ದೇವರ ಮಗನ ಅಂದಿದ್ದಾರೆ. ಬೇರೆ ಬೇರೆ ಧರ್ಮಗಳಲ್ಲಿ ನೋಡ್ತಾ ಇದ್ದೀವಿ ನಾವು.
ಹೌದು,
ನನ್ನದೇ ಆದ ಧರ್ಮವನ್ನ ಸ್ವೀಕಾರ ಮಾಡ್ರಿ ಅಂತ ಯಾರಿಗೂ ಕೂಡ ಕಟ್ಟಪ್ಪಣೆ ಮಾಡಿಲ್ಲ, ಒತ್ತಾಯನೂ ಮಾಡಿಲ್ಲ.
ಒತ್ತಾಯ ಮಾಡಿ.
ಅವರು ಅತ್ತ ದೀಪ ಭವ ಅಂತ ಹೇಳಿದ್ದಾರೆ. ಅತ್ತ ದೀಪ ಭವ ಅಂದ್ರೆ ಸ್ವಯಂ ಪ್ರಕಾಶಿತರಾಗ್ರಿ, ಜಾಗೃತರಾಗ್ರಿ. ನಾನು ಹೇಳಿದ ತತ್ವ ಸಿದ್ಧಾಂತಗಳನ್ನ ಓರೆಗಲ್ಲಿಗೆ ಹಚ್ಚಿ ತಿಕ್ಕಿ ನೋಡಿದಾಗ ನಿಮಗೆ ಯಾವ ರೀತಿಯಾಗಿ ಒಳ್ಳೇದು ಕಾಣಿಸ್ತದೆ, ಒಳ್ಳೇದು ಕಾಣಿಸಿದ ನಂತರ ಆ ಧರ್ಮವನ್ನ ಸ್ವೀಕಾರ ಮಾಡ್ರಿ ಅಂತ ಹೇಳಿದ್ರು. ನಮ್ಮ ಭಾರತ ದೇಶದಲ್ಲಿ ಹುಟ್ಟಿದಂತ ಬೌದ್ಧ ಧರ್ಮ ಎಲ್ಲಾ ಪ್ರಪಂಚಕ್ಕೂ ವಿಸ್ತಾರಗೊಳ್ತದೆ. ಶ್ರೀಲಂಕಾ ಆಗಲಿ, ಮಂಗೋಲಿಯಾ ಆಗಲಿ, ಬರ್ಮಾ ಆಗಲಿ, ಚೀನಾ ಆಗಲಿ, ಕೊಲಂಬಿಯಾ ಎಲ್ಲಾ ಕಡೆನೂ ಪಸರಿಸ್ತದೆ. ಹೀಗಾಗಿ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಗಳು ಕೂಡ ಬೇರೆ ದೇಶಕ್ಕೆ ಹೋದರೆ ನಾನು ಬುದ್ಧನ ನಾಡಿನಿಂದ ಬಂದಿದ್ದೇನೆ ಅಂತ ಹೇಳ್ತಾರೆ, ಅಭಿಮಾನದಿಂದ ಹೇಳ್ತಾರೆ.
ಅಭಿಮಾನದಿಂದ ಹೇಳ್ತಾರೆ.
ಯಾಕೆ ಹೇಳ್ತಾರೆ ಅಂದ್ರೆ ಬುದ್ಧನ ತತ್ವಗಳು ಬಹಳಷ್ಟು ಮಾರ್ಮಿಕವಾಗಿವೆ. ಎಲ್ಲಿನೂ ಕೂಡ ಹಿಂಸೆಗೆ ಪ್ರಚೋದನೆ ಇಲ್ಲ, ಶಾಂತಿಯಿಂದ ಬಾಳ್ಬೇಕನ್ನೋದೇ ಅಲ್ಲಿದೆ.
ಹೌದು, ಶಾಂತಿ ಸಾಮರಸ್ಯದ ಬದುಕು.
ಅವರು ಯುದ್ಧ ಬೇಡ, ಬುದ್ಧ ಬೇಕು ಅಂತೇಳಿನೂ ಕೂಡ ಬಹಳಷ್ಟು ಜನ ಹೇಳಿದ್ದಾರೆ.
ಈ ಬುದ್ಧನ ವಿಚಾರಗಳು ಮೇಡಮ್ ತಾವು ಹೇಳಬೇಕು, ಬುದ್ಧನ ವಿಚಾರಗಳು, ಆ ಜೀವನ ಶೈಲಿ ಅಥವಾ ಬದುಕಿದ ಕ್ರಮ, ಇದೆಲ್ಲವೂ ಕೂಡ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಪ್ರೇರಣಾದಾಯಿ ಅಂಶಗಳಾಗ್ತವೆ. ಮತ್ತೆ ಅವರ ತತ್ವಗಳು ನಾವು ಅಳವಡಿಸಿಕೊಳ್ಳುವುದರಿಂದ ನಮ್ಮ ಬದುಕಿನಲ್ಲಿ ಕೂಡ ನಾವು ಒಂದು ಮೇಲ್ಮೆಯನ್ನ, ಒಂದು ಗರಿಮೆಯನ್ನ, ಹಿರಿಮೆಯನ್ನ ಪಡೀಲಿಕ್ಕೆ ಸಾಧ್ಯ ಇದೆ ಅಂತ ಅನಿಸ್ತದೆ.
ಸಾಧ್ಯ ಇದೆ. ಬುದ್ಧನ ಚಿಂತನೆಗಳಿಗೆ ಮಾರು ಹೋಗದವರೇ ಇಲ್ಲ.
ಇಲ್ಲ, ಹೌದು.
ಈಗಾಗಲೇ ತಾವು ಹೇಳಿದ ಹಾಗೆ ಬುದ್ಧ ಎಲ್ಲರಿಗೂ ಅವಶ್ಯಕ ಇವತ್ತಿನ ಸಂದರ್ಭದಲ್ಲಿ.
ಹ್ಮ್
ಬುದ್ಧನಿಗೆ ಮಾರು ಹೋಗೋದವರಿಲ್ಲ ಅಂತ ಹೇಳಿದೆ, ಅವರ ತರುವಾಯ 100 ವರ್ಷಕ್ಕೇನೆ ಮೌರ್ಯ ಚಂದ್ರ ಇವರು ಅಶೋಕ ಸಾಮ್ರಾಟ ಈ ಧರ್ಮವನ್ನು ಸ್ವೀಕಾರ ಮಾಡಿರುವಂತಹದ್ದು. ಕಲಿಂಗ ಯುದ್ಧದ ನಂತರ ಅವರು ಯುದ್ಧ ಬೇಡ ಅನ್ನೋ, ಬುದ್ಧ ಬೇಕು ಅನ್ನೋ ತೀರ್ಮಾನಕ್ಕೆ ಬಂದದ್ದು ಆ ಸಂದರ್ಭದಲ್ಲಿ.
ಹ್ಮ್
ಅವರು ತಮ್ಮ ಮಕ್ಕಳನ್ನು ಕೂಡ ಬೇರೆ ಬೇರೆ ದೇಶಗಳಿಗೆ ಧರ್ಮ ಪ್ರಚಾರ ಮಾಡೋದಕ್ಕೆ ಕಳಿಸಿರುವಂತಹದ್ದು ಇತಿಹಾಸದಲ್ಲಿ ನಾವೆಲ್ಲ ಬಲ್ಲೆವು.
ಅದೇ ರೀತಿ ನಾವು ಯಾವಾಗಲೂ ಹೇಳುವಂತಹದ್ದು ಬುದ್ಧ, ಬಸವ, ಅಂಬೇಡ್ಕರ್, ಈ ಮೂರು ಹೆಸರುಗಳು ಹೇಳ್ದೇನೆ ಮುಂದುವರಿಯೋದೇ ಇಲ್ಲ ಯಾವುದೇ ಒಂದು ಸಂದರ್ಭದೊಳಗ. ಬುದ್ಧ ನಂತರ ಬಸವ, ಅಂಬೇಡ್ಕರ್, ಗಾಂಧೀಜಿಯವರು ಕೂಡ. ಬೌದ್ಧ ಧರ್ಮದ ತತ್ವಗಳು ಇವತ್ತು ಜಗತ್ತಿಗೆ ಅತ್ಯಂತ ಪ್ರಸ್ತುತ ಆಗಿವೆ ಅನ್ನುವಂಥದ್ದು ಹೇಳ್ಬೋದು. ಯಾಕಂದ್ರೆ ಇವತ್ತು ಸತತವಾಗಿ 3-4 ವರ್ಷಗಳಿಂದ ಯುದ್ಧ ನಡೀತಾ ಇದೆ, ಯುಕ್ರೇನ್ ಮತ್ತು ರಷ್ಯಾದ, ಅದೇ ರೀತಿ ಇಸ್ರೇಲ್ ಮತ್ತು ಬೇರೆ ಬೇರೆ ಈ ಪ್ಯಾಲೆಸ್ಟೈನ್ ಮಧ್ಯದೊಳಗೆ ಯುದ್ಧ ನಡೀತದೆ. ಇದು ಯುದ್ಧಗಳು ಇಂಥಲ್ಲಿ ಏನ್ ಅವಶ್ಯಕತೆ ಅಂದ್ರೆ ಬುದ್ಧ ಅವನ ಶಾಂತಿ ಅನ್ನುವಂಥದ್ದು ಬೇಕು ಅಂತ, ಶಾಂತಿ ಮಂತ್ರ. ಯುದ್ಧ ನಿಲ್ಬೇಕಾಗಿದೆ, ಶಾಂತಿ ಮಂತ್ರ ಬೇಕಾಗಿದೆ, ಅದರ ಅವಶ್ಯಕತೆ ಇದೆ. ಈ ಒಂದು ವೈಚಾರಿಕ ಚಿಂತನೆಗಳಿಗೆ ಬುದ್ಧನ ಆದರ್ಶ ತತ್ವಗಳೇ ಮೂಲ ಪ್ರೇರಕ ಶಕ್ತಿಯಾಗಿದ್ದುವು. ಅದರ ಜೊತೆಗೆ ಈ ಜೀವನ ಅನ್ನೋದು ನಶ್ವರ ಅಂತ ನಾವು ಈಗಾಗಲೇ ಹೇಳ್ತಾ ಬಂದಿದ್ದೇವೆ. ಜಗತ್ತು ದುಃಖ ದುಮ್ಮಾನಗಳಿಂದ ಕೂಡಿದೆ.
ಹೌದು,
ಆದ್ರೆ ಇವುಗಳಿಗೆ ಪರಿಹಾರ ಬೇಕು ಒಂದು, ಅದು ಬುದ್ಧ.
ಅದನ್ನೇ ಹೇಳಿದ್ದು ಜನ್ಮ ದುಃಖ, ಜರಾ ದುಃಖ, ವ್ಯಾಧಿ ದುಃಖ ಅಂತ ಹೇಳಿ ಅನೇಕ ದುಃಖಗಳನ್ನ ಬುದ್ಧ ಪ್ರತಿಪಾದಿಸ್ತಾನೆ ಅಂತ.
ಈ ದುಃಖಗಳ ಪರಿಹಾರ ಮಾಡೋದಕ್ಕಾಗೇನೆ ಅವರು ಲೋಕ ಸಂಚಾರ ಮಾಡಿ ಒಂದು ತಮ್ಮ ಧರ್ಮಗಳ, ತಮ್ಮ ವಿಚಾರಗಳನ್ನ ಎಲ್ಲರೆದುರಿಗೆ ಪ್ರತಿಪಾದಿಸ್ತಾರೆ ಅನ್ನುವಂಥದ್ದು. ಬೌದ್ಧ ಧರ್ಮದ ಮೂಲಕ ತಮ್ಮ ವಿಚಾರಗಳನ್ನ ಪ್ರಸ್ತುತಪಡಿಸ್ತಾರೆ.
ಡೋಣೂರವರು, ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಬುದ್ಧನ ನಿರ್ವಾಹ ಪರಿಕಲ್ಪನೆಯಿಂದ ವ್ಯಕ್ತಿಯ ವ್ಯಕ್ತಿತ್ವದ ವಿಕಸನಕ್ಕೆ ಯಾವ ರೀತಿ ಪ್ರೇರಣೆ ಆಗ್ತದೆ ಅಂತ.
ಬುದ್ಧನ ದೃಷ್ಟಿಯಲ್ಲಿ ಜ್ಞಾನ ಮುಕ್ತಿಯ ಮಾರ್ಗ, ನಿರ್ವಾಣ ಜೀವನದ ಪರಮ ಸತ್ಯ. ನಿರ್ವಾಣ ಹೊಂದಬೇಕು ಅಂತಂದ್ರೆ ಮನುಷ್ಯ ರಾಗ ದ್ವೇಷದಿಂದ, ಆಮೇಲೆ ದುರಾಸೆಯಿಂದ, ಅಸೂಯೆಯಿಂದ, ಮತ್ಸರದಿಂದ, ಸಂಸಾರ ಚಕ್ರದಿಂದ ಬಿಡುಗಡೆ ಹೊಂದಬೇಕಾಗ್ತದೆ. ಮನುಷ್ಯನ ಮನಸ್ಸಿನಲ್ಲಿ ಅಶಾಂತಿ ತುಂಬಿರುವಾಗ, ಹಿಂಸೆ ತುಂಬಿರುವಾಗ, ದ್ವೇಷ ಮತ್ಸರದಂತ ದುರ್ಗುಣಗಳು ತುಂಬಿರುವಾಗ ಧ್ಯಾನ ಸಾಧ್ಯವಾಗುವುದಿಲ್ಲ. ನಿರ್ವಾಣ ಅನ್ನೋದು ಒಂದು ಸ್ಥಳವಲ್ಲ, ಅದು ಒಂದು ಮನಸ್ಥಿತಿ. It's a state of mind. ಆ ಮನಸ್ಥಿತಿಯನ್ನ ತಲುಪಬೇಕು ಅಂತಂದ್ರೆ ಈ ಅಷ್ಟಾಂಗ ಮಾರ್ಗಗಳನ್ನ ಅನುಸರಿಸಬೇಕು, ಈ ನಾಲ್ಕು ಪರಮ ಸತ್ಯಗಳನ್ನ ತಿಳ್ಕೊಂಡಿರ್ಬೇಕು, ಪಂಚಶೀಲವನ್ನ ಅಳವಡಿಸಿಕೊಂಡಿರ್ಬೇಕು, ತನ್ನ ಅಂತರಂಗ ಬಹಿರಂಗವನ್ನ ಪರಿಶುದ್ಧವಾಗಿಸಿಕೊಂಡಿರ್ಬೇಕು. ಇದೆಲ್ಲ ಸಾಧಿಸಿದಾಗಲೇ ನಮಗೆ ಧ್ಯಾನವನ್ನ ಮಾಡಲಿಕ್ಕೆ ಸಾಧ್ಯ ಇದೆ. ಈ ಜಗತ್ತಿನ ಅನೇಕ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ, ಪ್ರತಿಯೊಬ್ಬ ಮನುಷ್ಯ ಸುಖದಿಂದ, ಶಾಂತಿಯಿಂದ, ನೆಮ್ಮದಿಯಿಂದ ಇರಲಿಕ್ಕೆ, ದುಃಖವನ್ನ ಮೀರಲಿಕ್ಕೆ ಧ್ಯಾನ ಮಾರ್ಗದಿಂದಲೇ ಸಾಧ್ಯ ಎನ್ನುವುದನ್ನ ತೋರಿಸಿಕೊಟ್ಟಂತ ಮಹಾಮಹಿಮ ಬುದ್ಧ.
ಹೊಸಮನಿಯವರೇ, ಈಗಿನ ಒಂದು ಪ್ರಸಕ್ತ ವಿದ್ಯಮಾನವನ್ನು ನಾವು ಗಮನಿಸ್ತಾ ಇದ್ದೇವೆ. ಎಲ್ಲಿ ನೋಡಿದ್ರು ಕೂಡ ಅಧಿಕಾರದ ವ್ಯಾಮೋಹ, ಸ್ವಾರ್ಥ, ಒಂದು ರೀತಿಯಲ್ಲಿ ಒಬ್ಬರು ಇನ್ನೊಬ್ಬರನ್ನ ಅತಿಕ್ರಮಿಸಿ ಅಥವಾ ಒಂದು ರೀತಿ ಅವನ ಬದುಕನ್ನು ಹಾಳು ಮಾಡಿ ನಾನು ಉದ್ಧಾರ ಆಗಬೇಕು, ನಾನು ಸ್ವಾರ್ಥ ಪರ ನನ್ನ ಅದೇ ಆದಂತ ಒಂದು ಬದುಕನ್ನು ಕಟ್ಟಿಕೊಳ್ಬೇಕನ್ನೋ ಚಿಂತನೆ ಇರ್ತದೆ. ಇಂತಹ ಸಂದರ್ಭದಲ್ಲಿ ಬುದ್ಧ ಸಾರಿದ ಆರ್ಯ ಸತ್ಯಗಳಾಗಿರ್ಬೋದು, ಆ ಬುದ್ಧನ ಎಲ್ಲ ತತ್ವಗಳು ಕೂಡ ಹೇಗೆ ನಮ್ಗೆ ಹೆಚ್ಚು ಪೂರಕ ಆಗ್ತದೆ, ಅದನ್ನು ಅಳವಡಿಸಿಕೊಂಡ್ರೆ ನಮ್ಮ ಬದುಕನ್ನು ಹೇಗೆ ಎತ್ತರಿಸಿಕೊಳ್ಬಹುದು ಅಂತ ತಾವು ಹೇಳ್ತೀರಿ?
ಸೊ ಅಧಿಕಾರ ದಾಹಕ್ಕಾಗಿ ಒಬ್ರಿಗೊಬ್ಬರು ಒಡೆದಾಡ್ಕೊಂಡು ಸಾಯೋದಾಗ್ಲಿ ಅಥವಾ ಮೇಲೆತ್ತಿ ಕಟ್ಟಿ ಅವರಿಗೆ ಅಪಮಾನ ಮಾಡೋದಾಗ್ಲಿ ಇದೆಲ್ಲ ಬಿಟ್ಟು ಬಿಡಬೇಕು. ಬುದ್ಧನ ತತ್ವದಲ್ಲಿ ನಾವು ಹೋದ್ರೆ, ತಿಳ್ಕೊಂತ ಹೋದ್ರೆ, ಅಶೋಕ ರಾಜ ಛೀ ನನ್ನ ಅಧಿಕಾರ ದಾಹಕ್ಕೆ ಧಿಕ್ಕಾರವಿರಲಿ ಅಂತೇಳಿ ಎಲ್ಲ ಶಸ್ತ್ರಗಳನ್ನ ತ್ಯಾಗ ಮಾಡಿ ಎಷ್ಟೋ ಸಾವಿರಾರು ಜನಸಂಖ್ಯೆಯಲ್ಲಿ ಸೈನಿಕರು ಅವರ ಪತ್ನಿಯರು ರೋಧಿಸುವುದನ್ನು ನೋಡಿ, ಸತ್ತೋಗಿರೋದನ್ನು ನೋಡಿ ಆತನಿಗೆ ಮನಪರಿವರ್ತನೆ ಆಗ್ತದೆ.
ತ್ಯಾಗ ಮಾಡ್ತಾರೆ.
ಅಧಿಕಾರ ದಾಹ ಅಂತಕ್ಕಂಥದ್ದು ಬಹಳ ಕೆಟ್ಟದು. ಅದನ್ನ ಅಧಿಕಾರ ದಾಹಕ್ಕಾಗಿ ನಾವು ಅದರ ಅಧಿಕಾರದಿಂದ ಬೆನ್ನತ್ತಿ ಹೋದ್ರೆ ಅದು ಮಾಯಾ ಮೃಗ ಅಂತ ಹೇಳ್ತೀವಲ್ಲ ನಾವು, ಮಾಯಾ ಮೃಗ.
ಹೌದು
ಆ ಮಾಯಾ ಮೃಗದಿಂದ ಬೆನ್ನತ್ತಿ ಹೋದ್ರೆ ಅದು ಸಿಗಲ್ಲ, ಅದು ಸಿಗಲ್ಲ.
ಹೌದೌದು ಹಂಗೆ.
ನಾವೇ ಬಹಳ ಕಷ್ಟದಿಂದ ಬಿದ್ದು ಹೋಗ್ತೀವಿ, ಓಡಿ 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 ಓಡಿ. ಅದಕ್ಕಾಗಿ ನಾವೇನ್ ಹೇಳ್ತಾ ಇದ್ದೀವಿ, ಏನು ಬುದ್ಧನ ಧರ್ಮ ನಮ್ಮ ದೇಶಕ್ಕೆ ಈ ಅಶೋಕ ಸಮ್ರಾಟ್ ಆಗಿರ್ಬೋದು, ಹರ್ಷವರ್ಧನ್ ಆಗಿರ್ಬೋದು, ಮೆಲೆಂಡಾರ್ ಅಂದ್ರೆ ಮಿಲಿಂದ ಆಗಿರ್ಬೋದು, ಬೇರೆ ಬೇರೆ ರಾಜರುಗಳು ಈ ಧರ್ಮವನ್ನ ರಾಜಾಶ್ರಯ ಪಡ್ಕೊಂಡು ನಮ್ಮ ದೇಶದ ಅಷ್ಟೇ ಇಲ್ಲ, ಬೇರೆ ಬೇರೆ ದೇಶಕ್ಕೂ ಹೋಗಿ ಪ್ರಚಾರ ಮಾಡ್ತಕ್ಕಂಥದ್ದಾಯ್ತು.
ಮೇಡಮ್, ತಾವು ಕೊನೆಯದಾಗಿ ಹೇಳಿ, ನೀವೆಲ್ಲ ಈ ಬುದ್ಧನ ತತ್ವ ನಮಗೆ ಎಷ್ಟು ಪ್ರಸ್ತುತ, ಹೇಗೆ ಅದನ್ನು ಅಳವಡಿಸಿಕೊಳ್ಳೋದು?
ಓಕೆ. ಬಸವಾದಿ ಶರಣರು 12ನೇ ಶತಮಾನದೊಳಗೆ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ ಅಂತ ಒಂದು ವಚನ ಹೇಳಿದ್ರು.
ಹ್ಮ್
ಅದೇ ರೀತಿ ಬುದ್ಧನ ಈ ತತ್ವಗಳು ಅವೇ ಆಗಿವೆ. ಈಗಾಗಲೇ ಪ್ರಾಣಿ ಹಿಂಸೆ ಮಾಡಬಾರ್ದು, ಕಳತನ ಮಾಡಬಾರ್ದು, ಕೊಲೆ ಮಾಡಬಾರ್ದು, ಈ ತರ ಪರದಾರ ಸೋದರ ಅಂತ, ಪರನಾರಿ ಸೋದರನಾಗಿರ್ಬೇಕು, ದುಶ್ಚಟಗಳಿಂದ ದೂರ ಇರಬೇಕು ಅನ್ನುವಂಥ ತತ್ವಗಳು.
ಹ್ಮ್ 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 ಹ್ಮ್
ದ್ವೇಷ ಮಾಡದ ಧರ್ಮ ಬೌದ್ಧ ಧರ್ಮ.
ಹಾ
ದ್ವೇಷ ಮಾಡದ ಧರ್ಮ ಬೌದ್ಧ ಧರ್ಮ. ಮೂಢನಂಬಿಕೆಗಳಿಲ್ಲ ಇಲ್ಲಿ, ಅಜ್ಞಾನದ ಕೂಪದೊಳಗೆ ಯಾರೂ ತಳ್ಳುವುದಿಲ್ಲ ಇಲ್ಲಿ.
ಹ್ಮ್
ಸಿದ್ಧಾರ್ಥ ಬುದ್ಧನಾಗಲಿಕ್ಕೆ ತ್ಯಾಗನೇ ಕಾರಣ.
ಹ್ಮ್
ಈ ವಿಚಾರಗಳು ಎಲ್ಲರ ಜೀವನವನ್ನ ಬದಲಾಯಿಸ್ತವ ಅಂತ ಹೇಳಿ ಬುದ್ಧನ ವಿಚಾರಗಳು.
ಹ್ಮ್
ಯಾರೋ ಸಾಮಾನ್ಯ ವ್ಯಕ್ತಿ ಹೇಳಿದಂತಹ ಮಾತುಗಳು, ತತ್ವಗಳು ಇವಲ್ಲ.
ಹ್ಮ್
ಅಪಾರ ಜ್ಞಾನ ಪಡೆದ ಬುದ್ಧ ಅನುಭವದಿಂದ ಈ ಮಾತುಗಳನ್ನ ಹೇಳಿದ್ದಾನೆ. ಆದ್ದರಿಂದ ಪ್ರತಿಯೊಬ್ಬರು ತಮ್ಮೊಳಗೆ ತಾವು ಹುಡುಕೊಳ್ಬೇಕು ಅಂತ.
ಹ್ಮ್
ಬಸವಾದಿ ಶರಣರು ಹೇಳಿರ್ತಕ್ಕಂಥ ನಮ್ಮ ಅರಿವೇ ನಮಗೆ ಗುರು ಅನ್ನೋ ಹಾಗೆ ಇವರು ಬೇರೆ ಯಾರು ನಮ್ಮನ್ನ ಎಚ್ಚರಿಸೋ ಹಾಗಿಲ್ಲ, ನಮ್ಮನ್ನ ನಾವೇ ಎಚ್ಚರಿಸ್ಕೊಳ್ಬೇಕು. ತ್ಯಾಗ ಮನೋಭಾವ ಎಲ್ಲರೂ ಬೆಳೆಸ್ಕೊಳ್ಬೇಕು. ಕೊಡೋದ್ರಿಂದಲೇ, ತ್ಯಾಗ ಮಾಡೋದ್ರಿಂದಲೇ ಎಲ್ಲವೂ ನನಗೇ ಬೇಕೆಂಬ ಸ್ವಾರ್ಥ ಬೇಡ ಇವತ್ತು ಅಂತ, ಎಲ್ಲವೂ ನನಗೇ ಬೇಕು ಅಂತ ಬೇಡ, ತ್ಯಾಗ ಮನೋಭಾವ ಬೆಳೆಸ್ಕೊಳ್ಬೇಕು.
ಹ್ಮ್ ಹ್ಮ್
ಈಗ ಮೊದಲು ನಮ್ಮನ್ನ ನಾವು ಬದಲಾಯಿಸ್ಕೊಳ್ಬೇಕು. ಇವತ್ತ ಪ್ರಸ್ತುತ ಏನದ ಅಂದ್ರ, ನಾನು ಬದಲಾದ್ರೆ ದೇಶನೇ ಬದಲಾಗ್ತದ ಅನ್ನುವಂಥದ್ದು.
ಹ್ಮ್
ಅದಕ್ಕೆ ನಮ್ಮ ಕೆಲಸ ನಾವು ಮಾಡಬೇಕು, ನಮ್ಮ ದಾರಿ ನಾವೇ ನಡಿಬೇಕು, ಬೇರೆಯವರು ಯಾರು ನಮ್ಮನ್ನ ಉದ್ಧಾರ ಮಾಡೋದಿಲ್ಲ, ನಮ್ಮನ್ನ ನಾವೇ ಉದ್ಧಾರ ಮಾಡ್ಕೋಬೇಕು. ಅದಕ್ಕೆ ನಕಾರಾತ್ಮಕ ಯೋಚನೆಗಳು ಬೇಡ, ಯಾವಾಗಲೂ ಸಕಾರಾತ್ಮಕ ವಿಚಾರ ಮಾಡಬೇಕು ಅನ್ನುವಂಥದ್ದನ್ನ ಹೇಳ್ತಾ ಆನಂದದಿಂದ ಇರಬೇಕು ಅನ್ನುವಂಥದ್ದೇ ಈ ಒಂದು ತತ್ವ ಸಿದ್ಧಾಂತ ಆಗಿದಾವೆ ಅನ್ನುವಂಥದ್ದು.
ಹ್ಮ್ ಡೋನರ್ ಅವರು ತಾವೇನು ಹೇಳ್ತೀರಿ? ಈಗ ಬುದ್ಧನ ತತ್ವ ನಮಗೆಷ್ಟು ಪ್ರಸ್ತುತ, ಹೇಗೆ ನಾವು ಅಳವಡಿಸ್ಕೊಳ್ಳೋದು ಅಂತ?
ಕೇವಲ ಭಾರತಕ್ಕೆ ಮಾತ್ರ ಅಲ್ಲ, ಇಡೀ ಜಗತ್ತಿಗೆ ಬುದ್ಧನ ತತ್ವದ ಅಗತ್ಯ ಇದೆ ಮತ್ತು ಪ್ರಸ್ತುತಿ ಇದೆ. ನಾವೆಲ್ಲರೂ ಈಗ ಪರಸ್ಪರ ಅವಿಶ್ವಾಸದಿಂದ ಕಾಣ್ತಾ ಇದ್ದೇವೆ. ಸಮಾಜದಲ್ಲಿ, ಜಗತ್ತಿನಲ್ಲಿ ಅಶಾಂತಿ, ಹಿಂಸೆ ತುಂಬಿದೆ, ಪರಸ್ಪರ ವಿಶ್ವಾಸದ ಕೊರತೆ ಇದೆ, ಪ್ರೀತಿ ವಿಶ್ವಾಸದ ಕೊರತೆ ಇದೆ. ಈ ಎಲ್ಲ ಲಕ್ಷಣಗಳು, ಈ ಎಲ್ಲ ಸಂಗತಿಗಳು ನಮಗೆ ಬೌದ್ಧ ಧರ್ಮದಲ್ಲಿ ಸಿಗ್ತವೆ.
ಹ್ಮ್
ನಾನು ಆಗಲೇ ಹೇಳಿದಾಗೆ ನಮ್ಮ ಜಾಗತಿಕ ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಬುದ್ಧನಲ್ಲಿದೆ. ಬುದ್ಧನ ತತ್ವಗಳನ್ನು ಅಳವಡಿಸಿಕೊಳ್ಬೇಕು. ಧ್ಯಾನ ಆಗಿರ್ಬೋದು ಅಥವಾ ಅಷ್ಟಾಂಗ ಮಾರ್ಗ ಆಗಿರ್ಬೋದು, ಪಂಚಶೀಲ ಆಗಿರ್ಬೋದು, ಇತ್ಯಾದಿ ಇತ್ಯಾದಿ ಅವನ ತತ್ವಗಳನ್ನು ಅಳವಡಿಸಿಕೊಳ್ಳೋದ್ರ ಮೂಲಕ ಈಗ ಅಧಿಕಾರ ಪ್ರೀತಿಸುವ ಬುದ್ಧನ ದಾರಿಯಲ್ಲಿ ನಡೆಯಲಾರ, ಹಿಂಸೆಯನ್ನು ಪ್ರಚೋದಿಸುವ ಬುದ್ಧನ ದಾರಿಯಲ್ಲಿ ನಡೆಯಲಾರ, ಭ್ರಷ್ಟನಾದವ ಬುದ್ಧನ ದಾರಿಯಲ್ಲಿ ನಡೆಯಲಾರ.
ಹ್ಮ್ ನಡೆಲಾರ.
ಜಗತ್ತನ್ನ ವ್ಯಾಪಿಸಿರುವ ಮೂರು ಮಹಾರೋಗಗಳಂತಂದ್ರೆ ಇದೆ, ಇದು ಭ್ರಷ್ಟಾಚಾರ, ಕೊಲೆ ಸುಲಿಗೆ, ಹಿಂಸೆ ಮತ್ತು ಅತ್ಯಾಚಾರ.
ಹ್ಮ್
ಇವುಗಳಿಂದ ಬಿಡುಗಡೆ ಹೊಂದಲಿಕ್ಕೆ ನಾವು ಬುದ್ಧನಲ್ಲಿ ಶರಣಾಗಬೇಕು. ಬುದ್ಧ ಇಡೀ ಜಗತ್ತನ್ನ ಬೆಳಗಬಲ್ಲ, ಇಡೀ ಜಗತ್ತಿನ ಜನರನ್ನ ಒಂದು ಉನ್ನತವಾದ ತಿಳುವಳಿಕೆಯ ಮಟ್ಟಕ್ಕೆ ತೆಗೆದುಕೊಂಡು ಹೋಗಬಲ್ಲ, ಎಚ್ಚರಿಕೆ ಮೂಡಿಸಬಲ್ಲ, ಬೆಳಕನ್ನ ಮೂಡಿಸಬಲ್ಲ.
ಹೊಸಮನಿಯವರು ತಾವೇನು ಹೇಳ್ತೀರಿ?
ಬುದ್ಧ ಮತ್ತು ವೈದಿಕ ಧರ್ಮದ ನಡುವೆ ಸಂಘರ್ಷ ಏನು ನಡೀತು, ಬೌದ್ಧಿಕ ಸಂಘರ್ಷ, ಅದರಲ್ಲಿ ಬೌದ್ಧ ಧರ್ಮದ ಅನೇಕ ಸನ್ಯಾಸಿಗಳು ಅಂದರೆ ಬಂತೇಜಿಯವರು, ಬೌದ್ಧ ಬಿಕ್ಕುಗಳು ಕೊಲ್ಲಲ್ಪಟ್ಟರು. ಈ ಒಂದು ಧರ್ಮ ಬೇರೆ ಕಡೆ ವಲಸೆ ಹೋದಂಗಾಯಿತು. ಅದಾದ ನಂತರ ಈ ಬೌದ್ಧ ಧರ್ಮವನ್ನು ಪುನರುತ್ಥಾನಗೊಳಿಸುವಲ್ಲಿ ಅನಾಗರಿಕ ಧಮ್ಮಪಾಲ ಅಂತಕ್ಕಂಥವ್ರು ಬಹಳ ಪ್ರಮುಖ. ಅದೇ ರೀತಿಯಾಗಿ ಏನು ನಾವು ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತಾ ಇದೀವಲ್ಲ, ಅವರು ಈ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆ ಅಸಮಾನತೆ ತಿಳ್ಕೊಂಡು ಅದರ ವಿರುದ್ಧ ಹೋರಾಟ ಮಾಡಿ ಅವರು ಕೊನೆಗೆ ಹಿಂದೂ ಧರ್ಮವನ್ನು ತ್ಯಜಿಸಿ ಬೌದ್ಧ ಧರ್ಮಕ್ಕೆ 1956ರಲ್ಲಿ ಪರಿವರ್ತನೆ ಆದರು, ಮತಾಂತರಗೊಂಡರು. ನಮ್ಮ ದೇಶದಲ್ಲಿ ಬೌದ್ಧ ಧರ್ಮದ ಪರಿಕಲ್ಪನೆ ಮತ್ತು ಕೊಡುಗೆ ಬಹಳ ಇದೆ.
ಈಗ ನಾವು ವಾಸ್ತುಶಿಲ್ಪಗಳು ನೋಡ್ತೀವಿ, ನೀವು ಅಜಂತ ಹೋಗ್ರಿ, ಎಲ್ಲೋರ ಹೋಗ್ಲಿ, ಬೇಕಾದ ಕಡೆ ನಾವು ಫಸ್ಟು ಅಗಲಿದ್ರೆ ನಮಗೆ ಬೌದ್ಧ ದೇವಾಲಯಗಳು ಸಿಗ್ತವೆ, ಬುದ್ಧನ ಮೂರ್ತಿಗಳು ಸಿಗ್ತವೆ, ಎಲ್ಲೆಲ್ಲೋ ಏನೇನೋ ಆಗಿದ್ದಾವೆ. ಆ ಕಾರಣಕ್ಕಾಗಿ ನಾವು ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಬುದ್ಧನ ಒಂದು ಬೌದ್ಧ ಧರ್ಮ ಬಹಳ ಮುಖ್ಯವಾದ ಧರ್ಮ. ನಾವು ಇದ್ದ ಒಂದು ಆಯುಷ್ಯನಲ್ಲೇ ನಾವು ಬುದ್ಧನ ತತ್ವಗಳನ್ನ ಅಳವಡಿಸ್ಕೊಂಡು ಹೋಗ್ಬೇಕು. ನಾವು ಯಾವ ಪ್ರಾಣಿಯಾಗಿ ಮುಂದೆ ಹುಡ್ತೀವಿ ಅನ್ನೋದು ನಮಗೆ ಗೊತ್ತಿಲ್ಲ.
ಅದೇ ನೀವು ಹೇಳೋದು ಬುದ್ಧನ ತತ್ವವನ್ನ ನಾವು ಜೀವನದಲ್ಲಿ ಅಳವಡಿಸಿಕೊಂಡು ಒಂದು ಸಾಕ್ಷಾತ್ಕಾರದ ಬದುಕನ್ನ ಕಾಣಬೇಕು ಅನ್ನೋದು.
ನಾವು ಮನುಷ್ಯರು.
ಅದಕ್ಕೆ ಪ್ರಭುಶಂಕರ್ ಅವರು ಬಹಳ ಒಳ್ಳೇದಾಗಿ ಒಂದು ಮಾತನ್ನು ಹೇಳ್ತಾರೆ ಡೋಣರವರು. ಏನಂತ ಹೇಳಿದ್ರೆ, ಬುದ್ಧ ಚಂದ್ರೋದಯದಿ ಹಿಗ್ಗಿ ನಮ್ಮೆದೆ ಕಡಲು, ಬುದ್ಧ ಚಂದ್ರೋದಯದಿ ಹಿಗ್ಗಿ ನಮ್ಮೆದೆ ಕಡಲು ಶಾಂತಿಯಿಂದ ವನಿದೋ ಚೆಲ್ಲುತಿಹುದು ಅಂತ. ಅಂದ್ರೆ ಶಾಂತಿಯ ಪೂರ್ಣವಾಗಿರ್ತಕ್ಕಂಥ ಬದುಕನ್ನ ಅದು ಕಾಣಲಿಕ್ಕೆ ಸಾಧ್ಯ ಆಗಿದೆ. ಯಾಕೆಂದ್ರೆ ಬುದ್ಧ ನಮ್ಮ ಭಾರತದಲ್ಲಿ ಉದಯಿಸಿದ ಕಾರಣ ನಮಗೆ ಒಂದು ಬೆಳಕನ್ನ ಕೊಡ್ತಾನೆ, ಅರಿವನ್ನ ಕೊಡ್ತಾನೆ, ಜ್ಞಾನವನ್ನ ಕೊಡ್ತಾನೆ, ಬದುಕಿನ ಶಿಸ್ತನ್ನ ಕಲಿಸ್ತಾನೆ, ಆರ್ಯ ಸತ್ಯಗಳನ್ನ ಪ್ರತಿಪಾದಿಸ್ತಾನೆ. ಅದು ನಮ್ಮ ಭಾರತೀಯರಿಗೆ ಬಹಳ ಮುಖ್ಯವಾದ್ದು. ಇದು ಕೇವಲ ಭಾರತೀಯರಿಗೆಲ್ಲ, ಇಡೀ ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂಥ ಒಂದು ಸತ್ಯಗಳು. ಬಹಳ ಉತ್ತಮವಾದಂಥ ವಿಚಾರಗಳನ್ನು ಇವತ್ತು ತಾವೆಲ್ಲರೂ ಕೂಡ ಒಂದು ವೈಚಾರಿಕ ಚಿಂತನೆಯ ಮೂಲಕ ನಿಮ್ಮ ವಿಚಾರಧಾರೆಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ. ನಮ್ಮೆಲ್ಲ ವೀಕ್ಷಕರ ಪರವಾಗಿ ನಿಮಗೆ ಹೃತ್ಪೂರ್ವಕ ವಂದನೆಗಳು. ಧನ್ಯವಾದ. ನಮಸ್ಕಾರ.
ನಮಸ್ಕಾರ.
ಆತ್ಮೀಯ ವೀಕ್ಷಕರೇ, ಇದು ಇಂದಿನ ಸಂಚಿಕೆ. ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ಹೊಸ ವಿಷಯದೊಂದಿಗೆ ನಿಮ್ಮ ಜೊತೆ ಭೇಟಿಯಾಗ್ತೇವೆ. ಅಲ್ಲಿವರೆಗೆ ತಮಗೆಲ್ಲರಿಗೂ ಕೂಡ ನಮಸ್ಕಾರ.
ಬನ್ನಿ ಬನ್ನಿ ಬೆಳ್ಳಂ ಬೆಳಿಗ್ಗೆ ಫ್ರೆಶ್ ಅಡಿಗೆ ಮಾಡೋಣ, ಹೊಸ ಹೊಸ ತಿಂಡಿ.